ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆ. ಬಳ್ಳೂರು, ಜುಲೈ ಮೂವತ್ತು, ಎರಡ್ ಸಾವಿರದ ಇಪ್ಪತ್ತೈದು. ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆ ಇಂದು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಗ್ರಾಮದ ಅಭಿವೃದ್ಧಿ ಯೋಜನೆಗಳು, ಕುಂದುಕೊರತೆಗಳ ನಿವಾರಣೆ ಮತ್ತು ಮುಂದಿನ ಆರ್ಥಿಕ ವರ್ಷಗಳ ಕ್ರಿಯಾ ಯೋಜನೆಗಳನ್ನು ಚರ್ಚಿಸಲು ಈ ಸಭೆಯನ್ನು ಆಯೋಜಿಸಲಾಗಿತ್ತು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಉಪಾಧ್ಯಕ್ಷರು, ಪಂಚಾಯಿತಿ ಸದಸ್ಯರು, ಗ್ರಾಮದ ಹಿರಿಯರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ನೂರಾರು ಗ್ರಾಮಸ್ಥರು ಭಾಗವಹಿಸಿದರು. ಸಭೆಯ ಆರಂಭದಲ್ಲಿ ಕಳೆದ ಸಾಲಿನ ಅಭಿವೃದ್ಧಿ ಕಾರ್ಯಗಳ ಪ್ರಗತಿ ವರದಿಯನ್ನು ಮಂಡಿಸಲಾಯಿತು. ನಂತರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಗ್ರಾಮದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ವಿವಿಧ ಯೋಜನೆಗಳು ಮತ್ತು ಪ್ರಸ್ತಾವನೆಗಳ ಬಗ್ಗೆ ಚರ್ಚಿಸಲಾಯಿತು. ಕುಡಿಯುವ ನೀರು, ರಸ್ತೆ, ಚರಂಡಿ ಸ್ವಚ್ಛತೆ, ಬೀದಿ ದೀಪ, ಶಿಕ್ಷಣ, ಆರೋಗ್ಯ, ನೈರ್ಮಲ್ಯ ಮತ್ತು ಕೃಷಿ ಸಂಬಂಧಿತ ವಿಷಯಗಳ ಬಗ್ಗೆ ಗ್ರಾಮಸ್ಥರು ತಮ್ಮ ಅಭಿಪ್ರಾಯಗಳನ್ನು, ಸಲಹೆಗಳನ್ನು ಮತ್ತು ಕುಂದುಕೊರತೆಗಳನ್ನು ಮಂಡಿಸಿದರು. ಗ್ರಾಮಸ್ಥರು ಎತ್ತಿದ ಪ್ರಶ್ನೆಗಳಿಗೆ ಸಂಬಂಧಿಸಿದ ಇಲಾಖೆಗಳು ಅಧಿಕಾರಿಗಳು ಉತ್ತರ ನೀಡಿದರು ಮತ್ತು ಸಮಸ್ಯೆಗಳ ನಿವಾರಣೆಗೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಪಂಚಾಯಿತಿ ಅಧ್ಯಕ್ಷರು ಮಾತನಾಡಿ, ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಗ್ರಾಮಸ್ಥರು ಸಹಕಾರ ಅತಿ ಮುಖ್ಯ. ಎಲ್ಲರ ಸಹಭಾಗಿತ್ವದಿಂದ ಬಳ್ಳೂರು ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ರೂಪಿಸಲು ಬದ್ಧರಾಗಿದ್ದೇವೆ ಎಂದು ತಿಳಿಸಿದರು. ಈ ಗ್ರಾಮ ಸಭೆಯು ಬಳ್ಳೂರು ಗ್ರಾಮ ಮುಂದಿನ ವರ್ಷದ ಅಭಿವೃದ್ಧಿ ಯೋಜನೆಗಳಿಗೆ ರೂಪುರೇಷೆ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ವರದಿ ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
ಮಾಡಿಸಿರೋದು ನಾವು.
ಬರುತ್ತೆ, ಕಂಟಿನ್ಯೂ ಆಗುತ್ತೆ.
ಅದು ಫೋಟೋ ತಗೊಂಡೋದು ಇನ್ನೂ ಬಂದೇ ಇಲ್ಲ ನಮಗೆ.
ಅಲ್ಲ, ಬರ್ತಾ ಬರ್ತಾ ಇದೆ. ಎಷ್ಟು ಜನ ಇದ್ದೀರಾ ಜಾಬ್ ಕಾರ್ಡಲ್ಲಿ?
ನಾವು ನಾಲ್ಕು ಜನ ಇದ್ದೀವಿ.
ಏನ್ ಹೆಸರು ಹೇಳಿ?
ಶ್ರೀನಿವಾಸ್.
ಸ್ವರೂಪ ಅವ್ರು ಬಂದಿದ್ರ ಫೋಟೋ ತೆಗಿಲಿಕ್ಕೆ?
ಹೌದು ಹೌದು.
ಬರ್ ಬರುತ್ತೆ ಸರ್, ಕಂಟಿನ್ಯೂ ಆಗತ್ತೆ, ಬರ್ತಾ ಇದೆ. ಈ ವರ್ಷದ ತಾನೇ ಅದು?
ಈ ವರ್ಷದೆ.
ಒಂದೇ ಸರಿ ಒಂದು ದಿನದಲ್ಲಿ ಒಂದು ಒಬ್ರಿಗೆ ಏಳು ದಿನದ್ದು ಇದು ಮಾತ್ರ ಕೊಡ್ಲಿಕ್ಕೆ ಅವಕಾಶ ಇರುದು. ಅದು ಅದೇ ತರ ಹಂತ ಹಂತವಾಗಿ ಬರ್ತಾ ಹೋಗುತ್ತೆ. ನೀವು ಎಷ್ಟು
ಎರಡು ಕಂತಲ್ಲಿ ಬಂದಿದೆ.
ಎರಡು ಕಂತು ಎಷ್ಟು ಜನಕ್ಕೆ ಬಂದಿದೆ?
ಎರಡು ಕಂತಲ್ಲಿ ಬಂದಿದೆ. ಇಬ್ಬರು ಬಂದಿದೆ ಅಷ್ಟೇ.
ಇಬ್ರಿಗ?
ಹೌದು.
ಜಾಬ್ ಕಾರ್ಡಲ್ಲಿ ಇರೋರು ಎಷ್ಟು?
ಮೂವರು ಇದೀವಿ ನಮ್ಮ.
ಅವ್ರದ್ದು ಎಲ್ಲ ಖಾತೆ ಅಕೌಂಟ್ಗಳನ್ನ ಒಂದ್ಸರಿ ಚೆಕ್ ಮಾಡಿ. ಇನ್ನೊಬ್ರು ಯಾರಿದಾರೋ ಅವ್ರದ್ದು ಎಲ್ಲಿ ಸರ್ ಅವ್ರಿಗೆ ಇನ್ನು ಮೂರನೇವ್ರು ಯಾರಿದಾರೋ ಅವ್ರದ್ದು ಇನ್ನೊಂದ್ಸರಿ ಎಲ್ಲ ಅಕೌಂಟ್ಗಳನ್ನ ಒಂದ್ಸರಿ ಪರಿಶೀಲನೆ ಮಾಡಿ, ಅದು ಯಾವ ಅಕೌಂಟಿಗೆ ಬಂದಿದೆ ಅಂತ. ಅದು ಬರುತ್ತೆ ಫುಲ್. ನಿಮ್ಗೆ ಎರಡೂವರೆ ಎಕರೆಗೆ ಏನ್ ಹಾಕಿದ್ರು ಅದನ್ನ ಬರುತ್ತೆ. ನಿಮ್ಮ ಹೆಸರೇನು ಹೇಳಿದ್ರು? ಬಳ್ಳು. ಹಾ, ನೋಡ್ತೀನಿ, ಆಯ್ತು. ಅದು ಕೂರಿಗೆ ಬಿತ್ತನೆ ಲೆಕ್ಕದಲ್ಲಿ ಸರ್ಕಾರ ಕೊಡ್ತಾ ಇದೆ, ಅದರಂತೆ ಮಾಡ್ಕೊಟ್ಟಿದ್ದಾರೆ ನಮ್ಗೆ. ಅದಕ್ಕಿಂತ ಹೆಚ್ಚು ಅವಕಾಶ ಇಲ್ಲ. ಹಾ,
ಇಸ್ವಿಯಿಂದ
ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಯಾರು ಖಾತೆದಾರ, ಹತ್ತೊಂಬತ್ತರೊಳಗೆ ಯಾರ್ಯಾರು ಖಾತೆಯಾಗಿ ಮಕ್ಳು ಪೋತಿ ಖಾತೆ ಮಾಡಿಸ್ಕೊಂಡಿದ್ರೆ ಅಂತವ್ರು ಮಾತ್ರ ಅರ್ಹರಿರ್ತಾರೆ. ಅದ್ರ ನಂತರ ಹೊಸ ಖಾತೆಗಳು ಯಾರ್ಯಾರಾಗಿರ್ತವೆ ಎರಡ್ ಸಾವಿರದ ಹತ್ತೊಂಬತ್ತರ ಅಂತವ್ರು ಯಾರಿಗೂ ಇನ್ನೂ ಎಲಿಜಿಬಿಲಿಟಿ ಸರ್ಕಾರದಿಂದ ಆದೇಶ ಬಂದಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಇಂದ.
ಹಳೆ ಖಾತೆ ಓರಿಗೆ ಒಬ್ರು ಇದ್ದಾರೆ, ಬಂದಿಲ್ಲ, ಅದಕ್ಕಾಗಿ ಕಳ್ಸಿ.
ಹ್ಮ್ ಅಲ್ಲ ಸರ್, ಅವ್ರ ನೋಂದಣಿ ಆಗಿದೆಯಾ?
ಈಗ ಬರ್ತಾರೆ, ಇರಿ, ತಗೊಂಬರ್ತಾರೆ.
ಹ್ಮ್ ಆಧಾರ್ ಕಾರ್ಡ್ ಕೊಡಿ. ಅದು ಏನಾಗಿದೆ ಸ್ಟೇಟಸ್ ಅಂತ. ಕೆಲವೊಂದೇ ಕುಟುಂಬದ ನಿಂತೋಗಿದೆ, ಈಗ ಪೋಡಿ ಏನಾದ್ರು ಮಾಡ್ಕೊಂಡಿದ್ರೆ ಅಂತ ನಿಂತೋಗಿರುತ್ತೆ. ಅದೇನಾಗಿದೆ ಅಂತ ಹೇಳಿ ನೆಕ್ಸ್ಟ್ ಟೈಮ್ ಕಂಟಿನ್ಯೂ ಮಾಡ್ಕೋಬೇಕು. ಹ್ಮ್ ಓಕೆ thank.
ಏನಾದ್ರು ಡಿಫ್ರೆನ್ಸ್ ಇದೆಯಾ ಅಥವಾ ಎಲ್ಲರಿಗೂ ಒಂದೇ ರೀತಿ ಇದೆಯಾ?
ಇಲ್ಲ ಇಲ್ಲ ಸರ್, ಜನರಲ್ಗೆ ಎಪ್ಪತ್ತೈದು ಪರ್ಸೆಂಟು, ಎಸ್ ಸಿ ಎಸ್ ಟಿಗೆ ತೊಂಬತ್ತು ಪರ್ಸೆಂಟು.
ಎಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಒಂದು ಎಕರೆಗೂ ಹೆಚ್ಚಿಗೆ ಇರಬೇಕಾ ಕೃಷಿ ಹೊಂಡಕ್ಕೆ?
ಹೌದು, ಕನಿಷ್ಠ ಒಂದ್ ಎಕರೆ ಮೇಲೆ ಜಮೀನು ಇರಬೇಕು.
ಓಕೆ, ಪಾಣಿದಾರರು ಅವರ ಅವ್ರ ಖಾತೆಗೆ ಅಥವಾ ಸಹಾಯಧನ ಯಾವ ರೀತಿ ಕೊಡ್ತೀರಾ ನೀವು ಅಕೌಂಟ್?
ಯಾರು ಯಾರು ಪಾಣಿದಾರರು ಖಾತೆದಾರರು ಇದ್ದಾರೋ ಅವ್ರ ಅಕೌಂಟಿಗೆ ಜಮಾ ಆಗುತ್ತೆ. ಇನ್ ಕೇಸ್ ಅವ್ರು ಡೆತ್ ಆಗಿದ್ರೆ, ಅವ್ರ ಮಕ್ಳು ಏನಾದ್ರು ಒಂದ್ ಎರಡ್ ಮೂರು ಜನ ಇದ್ರೆ ಎಲ್ಲರೂ ಒಪ್ಪಿಗೆ ಪತ್ರ ಮಾಡಿಸ್ಕೊಡ್ಬೇಕು, ನೋಟ್ರಿ ಮಾಡಿಸಿ. ಯಾರಿಗ್ ಬರ್ಬೇಕು ಅಂತ ನೀವು ಇಷ್ಟಪಟ್ಟಿದ್ರೆ ಅಂತವ್ರಿಗೆ ಬರುತ್ತೆ.
ನೀವು ನೀವು ಯಾವ ರೀತಿ ಅದನ್ನ ನಾವು ಯಾವ ರೀತಿ ಅದನ್ನ ಕೃಷಿ ಹೊಂಡ ತೆಗಿಬೇಕು, ನಿಮ್ಮ ಹತ್ರ ಯಾವ ರೀತಿ ಅಪ್ರೋಚ್?
ಅದೆಲ್ಲ ನಾವು ಮಾರ್ಕ್ ಮಾಡ್ಕೊಡ್ತೀವಿ. ಇವ್ರು ಮುನ್ರಾಜ್ ಅವ್ರು ತೆಗ್ಸ್ಕೊಂಡಿದ್ದಾರೆ ನೋಡಿ ಇಲ್ಲಿ ನಿಮ್ಮೂರು.
ಯಾರು?
ಆಳ ಬಂದ್ಬಿಟ್ಟು ನಿಮ್ಗೆ ಮೂರ್ ಮೀಟರ್, ಹತ್ತಡಿ ಆಳ.
ನಿಮ್ ನಿಮ್ಮ phone number?
Double seven nine two double nine four five.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ ಹಾಗೂ ಹಿರಿಯ ಅಧಿಕಾರಿ ವರ್ಗದವರೇ, ಬಳ್ಳೂರು ಗ್ರಾಮ ಪಂಚಾಯಿತಿಯ ಎಲ್ಲ ಪಿ ಡಿ ಒ ಮತ್ತು ಸಿಬ್ಬಂದಿ ವರ್ಗದವರೇ, ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತರೇ, ಆಶಾ ಕಾರ್ಯಕರ್ತರೇ, ಸಾರ್ವಜನಿಕ ಮಿತ್ರರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮ ಮಿತ್ರರೇ, ನಾವು ಶಿಕ್ಷಣ ಇಲಾಖೆಯಿಂದ ಆಗಮಿಸಿದ್ದು ಸರ್ಕಾರಿ ಶಾಲೆಗಳಲ್ಲಿ ದೊರೆಯತಕ್ಕಂಥ ಒಂದು ಸೌಲಭ್ಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಿದ್ದೇವೆ. ಮೊದಲನೇದಾಗಿ ಒಂದರಿಂದ ಹತ್ತನೇ ತರಗತಿವರೆಗೂ ಎಲ್ಲ ಮಕ್ಕಳು ಕೂಡ ಪ್ರತಿಭಾವಂತ ಶಿಕ್ಷಕರಿಂದ ಒಂದು ಗುಣಮಟ್ಟದ ಶಿಕ್ಷಣವನ್ನ ನಮ್ಮ ಶಾಲೆಗಳಲ್ಲಿ ನೀಡುತ್ತಿದ್ದೇವೆ. ಹಾಗೂ ಪ್ರತಿ ಮಗುವಿಗೂ ಎರಡು ಜೊತೆ ಸಮವಸ್ತ್ರವನ್ನ ಉಚಿತವಾಗಿ ಇಲಾಖೆ ವತಿಯಿಂದ ನೀಡ್ತಾ ಇದ್ದೇವೆ. ಮತ್ತೆ ವರ್ಷದ ಪ್ರಾರಂಭದಲ್ಲಿ ಎಲ್ಲಾ ಮಕ್ಕಳಿಗೂ ಕೂಡ ಉಚಿತವಾದಂತಹ ಒಂದು ಪಠ್ಯಪುಸ್ತಕವನ್ನ ನಾವು ಇಲಾಖೆ ವತಿಯಿಂದ ನಾವು ನೀಡ್ತಾ ಇದ್ದೇವೆ. ಪ್ರತಿ ವಾರದಲ್ಲಿ ಐದು ದಿನಗಳ ಕಾಲ ಕ್ಷೀರಭಾಗ್ಯ ಮತ್ತು ಆರು ದಿನಗಳು ಮಕ್ಕಳಿಗೆ ಮೊಟ್ಟೆಯನ್ನು ವಿತರಣೆ ಮಾಡ್ತಾ ಇದ್ದೀವಿ. ಮೊಟ್ಟೆ ತಿಂದೇ ಇರತಕ್ಕಂಥ ಮಕ್ಕಳಿಗೆ ಬಾಳೆಹಣ್ಣನ್ನು ಕೂಡ ಇಲಾಖೆ ವತಿಯಿಂದ ವಿತರಣೆ ಮಾಡ್ತಾ ಇದ್ದೇವೆ. ಆ ನಂತರ ಎಲ್ಲ ಮಕ್ಕಳಿಗೂ ಒಂದು ಜೊತೆ ಉತ್ತಮ ಗುಣಮಟ್ಟದ ಶೂ ಮತ್ತು ಎರಡು ಜೊತೆ ಸಾಕ್ಸ್ ಅನ್ನ ಎಲ್ಲ ಮಕ್ಕಳಿಗೂ ಕೂಡ ವಿತರಣೆ ಮಾಡ್ತಾ ಇದ್ದೇವೆ. ಎಲ್ಲ ವಿದ್ಯಾರ್ಥಿ ವೇತನವನ್ನು ಕೂಡ ನಾವು ಇಲಾಖೆ ವತಿ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನೀಡುತ್ತಿದ್ದು, ಆ ಮಕ್ಕಳಿಗೆ ಆ ಜಾತಿ ಪ್ರಮಾಣ ಪತ್ರ ಮತ್ತೆ ಆದಾಯ ಪ್ರಮಾಣ ಪತ್ರ, ತಂದೆ ತಾಯಿ ಮತ್ತು ಮಗುವಿನ ಆಧಾರ ಆಧಾರ್ ಕಾರ್ಡ್ ಅನ್ನ ತಲುಪಿಸಿದ್ರೆ ಶಾಲೆಯ ಮುಖ್ಯ ಶಿಕ್ಷಕರು ಅದನ್ನ ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡ್ತಾರೆ. ಎಂಟ್ರಿ ಮಾಡಿದ ನಂತರ ಆ ಮಕ್ಕಳಿಗೆ ವಿದ್ಯೆ ಮತ್ತೆ ಅದ್ರ ಜೊತೆಗೆ ಬ್ಯಾಂಕ್ ಖಾತೆ ಬ್ಯಾಂಕ್ ಖಾತೆಯನ್ನು ಕೂಡ ಬೇಕಾಗುತ್ತೆ. ಎಂಟ್ರಿ ಮಾಡಿದ ತಕ್ಷಣ ಸಮಾಜ ಕಲ್ಯಾಣ ಇಲಾಖೆಯಿಂದ ವಿದ್ಯಾರ್ಥಿ ವೇತನವನ್ನು ಕೂಡ ನೀಡಲಿದ್ದಾರೆ.
ಹಲೋ ಸರ್, ಈ ಕಡೆ ಬಾಡಿಗೆ ಇದಾರಲ್ಲ, ಇವರೆಲ್ಲ ತುಂಬಾ ಮಕ್ಕಳು ಸೇರ್ಸೋದಿಲ್ಲ. ನೀವು ಅದಕ್ಕೆ ಏನಾದ್ರು ಒಂದು ಇದು ಇದು ಮಾಡಿ ಸರ್ಕಾರದಿಂದ ಆ ಮಕ್ಕಳೆಲ್ಲ ಶಾಲೆಗೆ ಹೋಗೋ ತರ ಒಂದು ಇದು ಮಾಡ್ಬೇಕಾಗುತ್ತೆ. ತುಂಬಾ ಮಕ್ಕಳು ಸ್ಕೂಲ್ಗೆ ಹೋಗೋದಿಲ್ಲ, ಬೀದಿನಲ್ಲೇ ಇರ್ತಾರೆ ಎಲ್ಲ ಮಕ್ಕಳು.
ಆರರಿಂದ ಹದಿನಾಲ್ಕು ವರ್ಷದ ಎಲ್ಲಾ ಮಕ್ಕಳು ಶಾಲೆ ನಿರಂತರವಾಗಿ ಹಾಜರಾಗಬೇಕು. ಹಾಜರಾಗ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಒಂದು ಗುಣಮಟ್ಟದ ಶಿಕ್ಷಣ ನೀಡಬೇಕಾಗಿರೋದು ನಮ್ಮ ಇಲಾಖೆಯ ಜವಾಬ್ದಾರಿ. ಅಂತಹ ಮಕ್ಕಳು ತಾವು ದಯಮಾಡಿ ಏನಾದ್ರೂ ಕಂಡು ಬಂದ್ರೆ ನಮ್ಮ ಶಾಲೆಗಳ ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದ್ರೆ ದಯಮಾಡಿ ನಾವು ಅದನ್ನ ದಾಖಲು ಮಾಡ್ಕೊಳ್ಳೋದಕ್ಕೆ ಆ ಮಾಡ್ಕೊಳ್ತೀವಿ ಸರ್.
ಬಟ್ಟೆ ಕೊಡ್ತೀರಾ, ಶೂ ಕೊಡ್ತೀರಾ ಅಂತ ಹೇಳಿದ್ರ ಮೊದ್ಲಿನ ಕಾಲ ಇರೋದೇ ಅದು. ಇರೋದು ಹೇಳಿದ್ವಿ, ಓಕೆ ಒಪ್ಕೊಂತೀವಿ. ಶಾಲೆಗೆ ಮಕ್ಕಳು ಬಂದ್ರೆ ಅವ್ರಿಗೊಂದು ಮ್ಯಾಟ್ ಕೊಡಬೇಕು, ಚೇರ್ ಕೊಡಬೇಕು, ಒಂದು ಟೇಬಲ್ ಕೊಡಬೇಕು, ಒಂದು ರ್ಯಾಕ್ ಕೊಡಬೇಕು ಅಂತ ಏನಿಲ್ವಾ ನಿಮಗೆ? ನಿಮ್ಮಲ್ಲಿ ಆಪ್ಷನ್ ಇಲ್ವಾ?
ಶಾಲೆಗಳಲ್ಲಿ
ಎಲ್ಲಿದೆ ಸರ್? ಯಾವ ಶಾಲೆಯಲ್ಲಿದೆ? ನೀವು ಯಾವ ಶಾಲೆ ಕೊಡ್ಸಿದ್ರೆ ನೀವು ನೀವು ಕೊಡ್ಸಿರಂತ ಒಂದು ನಿಮಿಷ ಇರುತ್ತೆ, ವರ್ಷ ವರ್ಷ ಹೋಗುತ್ತೆ, ಹಾಳಾಗುತ್ತೆ.
ಶಾಲೆಗಳಲ್ಲಿ ಹೇಳಿ ಹೇಳಿ ಸರ್.
ನೀವು ಎಷ್ಟು ಶಾಲೆ ಸರ್ಕಾರದಿಂದ ಕೊಡ್ಸಿದ್ದೀರಾ? ಇಲ್ಲಿ ಟೀಚರ್ಗಳು ಊರಲ್ಲಿ ಹೋಗಿ ದೊಡ್ಡವ್ರ ಅವ್ರ ಹತ್ರ ಹೋದ್ರೆ ಭಿಕ್ಷೆ ಬರ್ತಾ ಇದ್ದಾರೆ. ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡ್ತಾ ಇಲ್ಲ. ತುಂಬಾ ಕಷ್ಟ ಆಗ್ತಾ ಇದೆ. ನೀವು ನಿಮಗೆ ಎಷ್ಟು ಗಮನ ಬಂದಿದೆ, ಎಷ್ಟು ಕೊಡ್ಸಿದ್ರ ನೀವು?
ಈಗ ಅದು ಎಲ್ಲಿ ಇಲ್ವೋ ಅದು ಇಲಾಖೆ ಗಮನಕ್ಕೆ ತಂದು ಅದನ್ನು ವ್ಯವಸ್ಥೆ ಮಾಡ್ತೀವಿ ಸರ್. ಈ ಸಾರಿ ಈ ಸಾರಿ ವ್ಯವಸ್ಥೆ ಮಾಡ್ತಾವೆ. ಹೇಳಿದಂತ ಪ್ರಶ್ನೆ ಉತ್ತಮ ಆಗಿದೆ, ಅದು ನಾವು ಗಮನಕ್ಕೆ ತಂದು ನಾವು ವ್ಯವಸ್ಥೆ ಮಾಡ್ತೀವಿ ಸರ್.
ಈಗ ಆಧಾರ್ ಕಾರ್ಡ್ ಕಡ್ಡಾಯ ಅಂತಾರಲ್ಲ, ಈಗ ಆರನೇ ಆರನೇ ವಯಸ್ಸಾಗಿ ಅಲ್ಲಾಡ್ಕೊಂಡು ಅವಕ್ಕೆ ಆಧಾರ್ ಕಾರ್ಡ್ ಕಡ್ಡಾಯನ ಅದಕ್ಕೆ?
ಈಗ ಆಧಾರ್ ಕಾರ್ಡ್ ಕಡ್ಡಾಯ ಇದೆ. ಆಧಾರ್ ಕಾರ್ಡ್ ಇಲ್ಲದೆ ಇರತಕ್ಕಂತ ಆಧಾರ್ ಕಾರ್ಡ್ ನಾವೇ ಕೂಡ ಉಚಿತವಾಗಿ ಆಧಾರ್ ಕಾರ್ಡ್ ಅನ್ನು ನಾವು ಅತ್ತಿಬೆಲೆಯಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳು ಮತ್ತು ಖಾಸಗಿ ಶಾಲೆ ಮಕ್ಕಳಿಗೆ ಎಲ್ರಿಗೂ ಕೂಡ ಉಚಿತವಾಗಿ ಆಧಾರ್ ಕಾರ್ಡ್ ಅನ್ನು ಮಾಡಿಸ್ಕೊಟ್ಟಿದ್ದೇವೆ. ಆಧಾರ್ ಕಾರ್ಡ್ ಅಲ್ಲಿ ಏನಾದ್ರೂ ವ್ಯತ್ಯಾಸ ಇದ್ರೆ ಅದನ್ನು ಕೂಡ ತಿದ್ದುಪಡಿ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಪ್ರತಿ ಮಗುನು ಕೂಡ ಈಗ ನಾವು ಆನ್ಲೈನ್ ಅಲ್ಲಿ ಅಡ್ಮಿಷನ್ ಇರೋದ್ರಿಂದ ಅದರಿಂದ ನಾವು ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ನಾವು ಇಲಾಖೆ ಮಾಡಿಕೊಟ್ಟಿದ್ದೇವೆ.
ಇಲ್ಲ, ನಾವು ನೋಡ್ತಾ ಕಾರ್ಡ್ ಕೇಳಿದ್ರು, ಅದಕ್ಕೆ ನಾನು ಸ್ಕೂಲ್ ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ನಮ್ದ್ರಿಂದ ಅಂತ ಮಕ್ಕಳು ತಾವೇನಿದ್ರೆ ಗಮನ ತಗೊಬನ್ನಿ ಸರ್, ನಾವು ಅಡ್ಮಿಷನ್ ಮಾಡ್ಕೊಂತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಆ, ಜನನ ಪ್ರಮಾಣ ಪತ್ರ ಇದೆ, ಆಧಾರ್ ಕಾರ್ಡ್ ಅನ್ನ ನಾವೇ ಮಾಡಿಸ್ಕೊಂತೀವಿ. ಅದು ನಮ್ಮ ಇಂಡಿಯಾದಲ್ಲಿ ಯಾವ್ಯಾವ ರಾಜ್ಯದಲ್ಲಿ ವಾಸ ಮಾಡಿದ್ರು ಕೂಡ ಅಂತ ಮಕ್ಕಳಿಗೆ ಆಧಾರ್ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ನಮ್ಮ ದೇಶದ ಹೊರತುಪಡಿಸಿ ನೇಪಾಳ, ಪಾಕಿಸ್ತಾನ ಅಂತ ಮಕ್ಕಳು ಯಾರಾದ್ರೂ ಇದ್ರೆ ಅವ್ರಿಗೆ ಆಧಾರ್ ಕಾರ್ಡ್ ಅವಕಾಶ ಇಲ್ಲ. ಅಂತ ಮಕ್ಕಳು ಏನಾದ್ರೂ ಇದ್ರೆ ನಮ್ಮ ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದ್ರೆ ಜನನ ಪ್ರಮಾಣ ಪತ್ರ ಇದ್ರೆ ನಾವು ಮಾಡಿಸ್ಕೊಡ್ತೀವಿ ಸರ್, ಉಚಿತವಾಗಿ ಮಾಡಿಸ್ಕೊಡ್ತೀವಿ ಅಂತೀವಿ ಸರ್. ಕಡ್ಡಾಯ ಏನಿಲ್ಲ, ತಕ್ಷಣಕ್ಕೆ ಏನಿಲ್ಲ. ಆ ನಂತರ ಅವ್ರು ಇದ್ರೆ ತಗೊಂಡ್ ಕೊಡ್ಬೋದು, ಇಲ್ಲಾಂದ್ರೆ ಮಾಡಿಸೋದಕ್ಕೆ ಕಾಲಾವಕಾಶವನ್ನು ಕೊಡ್ತೀವಿ, ಮಾಡಿಸ್ಕೊಬೋದು ಸರ್. ಜನನ ಪ್ರಮಾಣ ಪತ್ರ ಇಲ್ಲಾಂದ್ರೆ ಅಡ್ಮಿಷನ್ ಮಾಡ್ಕೊಂತೀವಿ ಸರ್. ಆಧಾರ್ ಕೇಳ್ತಾರೆ ಅದು. ಇಲ್ಲಿ ಬರ್ಸ್ ಹಾ
ಅವ್ರ ಹತ್ರ ಈಗ ಸುಮಾರು ಜನದ ಹತ್ರ ಬರ್ತ್ ಸರ್ಟಿಫಿಕೇಟ್ ಇರಲ್ಲ. ಅಂಥವ್ರಿಗೆ ಏನು ಆಪ್ಷನ್ ಇಲ್ವಾ? ಬೇರೆ ಏನಾದ್ರು ಇದೆಯಾ?
ಈಗ ಆಧಾರ್ ಕಾರ್ಡ್ ಮಾಡಿಸ್ಬೇಕಾದ್ರೆ ಅವರು ಬರ್ತ್ ಸರ್ಟಿಫಿಕೇಟ್ ಅವ್ರು ಕೇಳ್ತಾರೆ.
ತಾವು ದಯವಿಟ್ಟು ತಮ್ಮ ಸರ್ಕಾರದ ಇಲಾಖೆಯಿಂದ ಅದಕ್ಕೆ ಡೆಸ್ಕ್ಗಳು ಮತ್ತೆ ಅದಕ್ಕೇನು ಅವಶ್ಯಕತೆ ಇದೆ ತಾವು ದಯವಿಟ್ಟು ಪೂರೈಸ್ಕೊಡ್ಬೇಕು ಅಂತೇಳಿ ಈ ಗ್ರಾಮ ಸಭೆ ಪರವಾಗಿ, ಪಂಚಾಯಿತಿ ಪರವಾಗಿ, ಎಲ್ಲರ ಪರವಾಗಿ ತಮ್ಮಲ್ಲಿ ಬೇಡಿಕೆಯನ್ನ ಮಾಡ್ತೀನಿ. ಬಳ್ಳೂರು ಶಾಲೆ ಒಂದೇ ಅಲ್ಲ, ಐನೂರು ಶಾಲೆಯಲ್ಲೂ ಏನೇನ್ ಕೊರತೆ ಇದೆ, ತಾವು ಕ್ಲಸ್ಟರ್ ಆಗಿದ್ದೀರಾ, ತಾವು ದಯವಿಟ್ಟು ಎಲ್ಲ ಶಾಲೆಗಳಿಗೂ ಒಮ್ಮೆ ವಿಸಿಟ್ ಕೊಟ್ಟು ಏನ್ ಕುಂದು ಕೊರತೆ ಇದೆ ಅದನ್ನ ನಿವಾರಿಸ್ಕೊಡ್ಬೇಕು ಸರ್. ಯಾಕಂದ್ರೆ ಇದು ಬಾರ್ಡರ್ ಇರೋಂಥ ಶಾಲೆ ಇದು. ಈ ಶಾಲೆಯಲ್ಲಿ ಮಕ್ಕಳು ಓದ್ತಾ ಇರೋದೇ ಒಂದು ಗ್ರೇಟ್ನೆಸ್. ಎಲ್ಲ ಕಡೆನೂ ಕಾನ್ವೆಂಟು ಅಥವಾ ಒಳ್ಳೆ ಒಳ್ಳೆ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಇದು ತಮ್ಮ ಗಮನಕ್ಕಿದೆ, ಇಲ್ಲ ಅಂತಿಲ್ಲ. ಬಟ್ ಅದನ್ನ ತಾವು ಒಂದ್ ಸ್ವಲ್ಪ ಒಂದ್ ಹೆಜ್ಜೆ ಮುಂದೆ ಹೋಗಿ ಅದನ್ನೆಲ್ಲ ಮಾಹಿತಿ ತರಿಸ್ಕೊಂಡು ಕೆಲಸ ಮಾಡ್ಕೊಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಹಾ ಹಾ ಮೇಡಮ್, ಹಾ ಹೇಳಿ ಮೇಡಮ್.
ಒಂದ್ ಪಾಯಿಂಟ್ ಹೇಳಿದ್ದೀರಾ ನೋಡಿ, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್. ಫುಲ್ ಮಾಹಿತಿ ಏನೇನ್ ಬೇಕಾಗುತ್ತೆ, ಹೆಂಗ್ ಹೆಂಗ್ ಇರ್ಬೇಕು ವಿದ್ಯಾರ್ಥಿ.
ಈಗ ನಾವು ಇದರಿಂದ ಎನ್ ಎಂ ಎಂ ಎಸ್ ಪರೀಕ್ಷೆ ಅಂತೇಳಿ ಆ, ಎಂಟನೇ ತರಗತಿ ವ್ಯಾಸಂಗ ಮಾಡ್ತಕ್ಕಂಥ ಮಗು ಅರ್ಜಿಯನ್ನ ಸಲ್ಲಿಸಿದ್ರೆ, ಆ ಅರ್ಜಿಯಲ್ಲಿ ಸಲ್ಲಿಸಿ ಅಲ್ಲಿ ಸೆಲೆಕ್ಟ್ ಆದ್ರೆ ಆ ಹನ್ನೆರಡನೇ ತರಗತಿವರೆಗೂ ಅವ್ರಿಗೆ ಪ್ರತಿ ವರ್ಷಕ್ಕೆ ಹನ್ನೆರಡು ಸಾವಿರ ಕೊಡ್ತಾರೆ ಮೇಡಮ್. ಎಂಟನೇ ತರಗತಿ ಓದ್ತಕ್ಕಂಥದ್ದು ನಮ್ದು ಬಳ್ಳೂರು ಶಾಲೆ ಮಾತ್ರ ಇರೋದು ಎಂಟನೇ ತರಗತಿಯಲ್ಲಿ ಇರೋದ್ರಿಂದ ಅಲ್ಲಿ ಅರ್ಜಿ ಸಲ್ಲೋದಕ್ಕೆ ಇನ್ನೂ ಅದು ಬಿಟ್ಟಿಲ್ಲ. ಅದು ಅರ್ಜಿ ಬಿಟ್ಟ ನಂತರ ಅದಕ್ಕೆ ನಾವು ಮಾಹಿತಿಯನ್ನ ಅವ್ರಿಗೆ ಕೊಡ್ತೀವಿ.
ಅಂದ್ರೆ ನಾವು ತೆರಿಗೆ ಮಾಡೋ ವಸೂಲಿ ಮಾಡೋ ಅಂತ ಹಣನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾಮಗಾರಿಗಳನ್ನ ಅನುಷ್ಠಾನ ಮಾಡೋದೇ ನಮಗೆ ಆಗ್ತಾ ಇಲ್ಲ. ಹಂಗಾಗಿ ಏನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಮೌಂಟ್ ಇದೆ, ನಾವು ಅದನ್ನ ಕಾಮಗಾರಿ ತಗೊಳ್ತಿರ್ತೀವಿ. ಈಗ ಟ್ವೆಂಟಿ ಫೈವ್ ಪರ್ಸೆಂಟ್ ಅಮೌಂಟ್ ಅಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೊಡಬೇಕು ಏನು ವಿದ್ಯಾರ್ಥಿ ವೇತನ, ನಾವು ಅದನ್ನ ಆ ಅಮೌಂಟ್ನ ಕಾಮಗಾರಿಗೆ ಇದು ತಗೊಳ್ತಾ ಇರೋದ್ರಿಂದ ನಾವು ಹಣ ವಿದ್ಯಾರ್ಥಿಗಳಿಗೆ ಕೊಡಕ್ಕಾಗ್ತಾ ಇಲ್ಲ. ನಮ್ಮಲ್ಲಿ ಆ, ಅನುದಾನ ಅಥವಾ ಏನು ತೆರಿಗೆ ನಾವು ವಸೂಲಿ ಮಾಡ್ತೀವಿ ಅದು ಕಡಿಮೆ ಇರೋದ್ರಿಂದ, ನಮ್ಮಲ್ಲಿ ಸೋರ್ಸ್ ಕಡಿಮೆ ಇರೋದ್ರಿಂದ, ಕಂದಾಯ ವಸೂಲಿ ಕಡಿಮೆ ಇರೋದ್ರಿಂದ, ಸೋರ್ಸ್ ಇಲ್ಲದೆ ಇರೋದ್ರಿಂದ ಕೊಡಕ್ಕಾಗ್ತಾ.
ನೀವು ಬಿದರಗುಪ್ಪೆ ಹೇಳಿದ್ರಿ, ಬಿದರಗುಪ್ಪೆನಲ್ಲಿ ಡಿ ಸಿ ಬಿ ತುಂಬಾ ಚೆನ್ನಾಗಿದೆ. ನೀವು ಹೇಳಿದ್ರಿ ಇಲ್ಲಿ ಚರಂಡಿ ಕ್ಲೀನಿಂಗ್ ಇಷ್ಟೆಲ್ಲ ಕೊಟ್ಟಿದ್ದೀರಾ ಅಂತ. ಹೌದು, ಅವರಿಗೆ ಡಿ ಸಿ ಬಿ ಚೆನ್ನಾಗಿದೆ. ಆಮೇಲೆ ಅವ್ರಿಗೆ ಸಿ ಎಸ್ ಆರ್ ಫಂಡ್ ಅಂತ ತುಂಬಾ ಸಿಗುತ್ತೆ. ಅವ್ರದ್ದು ದೊಡ್ಡ ದೊಡ್ಡ ಪಂಚಾಯತಿಗಳು, ಅಲ್ಲಿ ಅಪಾರ್ಟ್ಮೆಂಟ್ಸ್ ಇದೆ, ಕಂಪ್ನಿಗಳಿದೆ. ನೀವು ಇದೇ ಗ್ರಾಮದಲ್ಲಿ ಇದೇ ಪಂಚಾಯತಿ ವಾಸ ಇರೋದ್ರಿಂದ ನಿಮ್ಗೆ ಗೊತ್ತಿದೆ ಇಲ್ಲಿ ಏನಿದೆ, ರೆವಿನ್ಯೂ ಏನಿದೆ, ಹೆಂಗಿದೆ ಅಂತ. ಆದ್ರೂ ಪಂಚಾಯತಿ ಒಂದು, ಯಾಕಂದ್ರೆ ನೀವು ಸದಸ್ಯರಾಗಿದ್ದಂಥವ್ರು, ಇದ್ರ ಹಿಂದೆ ನಿಮ್ಮ ಒಂದು ಮೆಂಬರ್ ಇಷ್ಟ ಅಂತ ಅಮೌಂಟ್ ಕೊಡ್ತಾ ಇದ್ರು. ಅಂತ ಅಮೌಂಟ್ ಕೂಡ ನಾವು ಎಲ್ಲೂ ಚರಂಡಿ ಇನ್ನೊಂದಕ್ಕೆ ಉಪಯೋಗಿಸ್ತೇನೆ, ಶಾಲೆ ಕೊಠಡಿಗಳಿಗೆನೆ ಸುಮಾರು ದುಡ್ಡು ಕೊಟ್ಟಿದ್ದೀವಿ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ನಮಗ್ ಬಂದಿರೋ ಫಂಡ್ ಅಲ್ಲಿ ಸರ್ಕಾರ ಹತ್ರ ಮೂರ್ನಾಲ್ಕು ಸಾರಿ ಲೆಟರ್ ಕೊಟ್ಟು ಯಾವ್ದು ಪ್ರಯೋಜನ ಆಗದೆ ಮಕ್ಕಳಿಗೋಸ್ಕರನೇ ಶಾಲೆಗೋಸ್ಕರನೇ ಒಂದ್ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಕೊಠಡಿಗಳು ಮಾಡ್ಕೊಟ್ಟಿದ್ದೀವಿ. ಈಗ ಇನ್ನೂ ಮೂರು ಕೊಠಡಿ ಮಾಡಿದೀವಿ. ಸರ್ಕಾರದಿಂದ ಮೂರ್ನಾಲ್ಕು ಲೆಟರ್ ಬಂದಿದೆ, ಈಗ ನಲವತ್ತೇಳು ಲಕ್ಷ ಬಂದಿದೆ ಮೂರು ಕೊಠಡಿಗೆ. ಈ ತ- ಈ ತರ ಎಲ್ಲ ಕೆಲಸ ನಾವು ಮಾಡಿದೀವಿ. ನೀವ್ ಹೇಳಿರೋದನ್ನ ಪರಿಗಣನೆ ತಗೊಂಡು ಮುಂದಕ್ಕೆ ಏನು ಎಷ್ಟು ಪರ್ಸೆಂಟ್ ಇಡಬೇಕು ಅಂತ ಒಂದು ಸಭೆ, ಸಾಮಾನ್ಯ ಸಭೆಯಲ್ಲಿ ಎಲ್ಲರೂ ಸೇರಿ ತೀರ್ಮಾನ ಮಾಡಿ, ಸದಸ್ಯರು ಅಧ್ಯಕ್ಷರು ಎಲ್ಲ ಸೇರಿ ತಮ್ಮ ಅಭಿಪ್ರಾಯವನ್ನ ಸಭೆಯಲ್ಲಿ ಮಂಡಿಸಿ ಒಂದು ಅದಕ್ಕೊಂದು ಡಿಸಿಷನ್ ತಗೊಳಕ್ಕೆ ಎಲ್ಲರೂ ಎಲ್ಲರ ಪರವಾಗಿ ಒಂದು ಹೇಳ್ತಾ ಇದೀವಿ, ಒಂದು ನಿರ್ಧಾರವನ್ನು ತಗೊಳ್ತೀವಿ.
ಉನ್ನತ ಶಿಕ್ಷಣದವರೆಗೂ ವಿದ್ಯಾರ್ಥಿ ವೇತನ ಕೊಡಲಾಗತ್ತೆ. ಆಯಾ ತರಗತಿಯವರೆಗೂ ಕೊಡುತ್ತೆ ಸರ್. ಒಂದರಿಂದ ಐದನೇ ತರಗತಿವರೆಗೂ ಒಂದು ಥರ, ಎಂಟನೇ ತರಗತಿಗೆ ಒಂಥರ, ಹತ್ತನೇ ಒಂಬತ್ತನೆಯಿಂದ ಹತ್ತು,
ಅಮೌಂಟ್ ಹೇಳಿ, ಗೊತ್ತಾಗುತ್ತಲ್ಲ ನಮಗೆ.
ಒಂದರಿಂದ ಐದನೇ ತರಗತಿವರೆಗೂ ಒಂದು ಸಾವಿರ ಇದೆ ಸರ್, ಒಂದು ಒಂದೂವರೆ ಸಾವಿರ. ಎರಡನೇ
ಒಂದು ತಿಂಗಳಿಗೆ
ತಿಂಗಳಿಗಲ್ಲ ಸರ್, ವರ್ಷಕ್ಕೆ. ಅದು ಆನ್ಲೈನ್ ಮುಖಾಂತರ
ಹಾಸ್ಟೆಲಲ್ಲೇ ಇದ್ಕೊಂಡು ಒಂದು ಅಷ್ಟು ಒಂದು ಸಾವಿರ ಕೊಟ್ಟರೆ ಹೆಂಗೆ ಅವರು ಜೀವನ ಮಾಡೋದು?
ಸರ್. ಇದು ಸರ್ಕಾರ ಮಾಡಿರೋ ರೂಲ್ಸು ಸರ್. ಇದು
ಊಟ, ಬ- ಬಟ್ಟೆ, ಹಾ.
ಅದು ಹಾಸ್ಟೆಲ್ ಸರ್ ಇರೋದು. ಹಾಸ್ಟೆಲ್ನಲ್ಲಿ ಊಟ ವಸತಿ ಇರೋದು ಸರ್ ಅಲ್ಲೇ.
ಒಂದ್ ಸರ್, ಮೇಡಮ್, ಅಲ್ಲಿ ಬರೋ ಬರೋದೇ ಬಡವ್ರ ಮಕ್ಕಳು, ಏನು ಇಲ್ದಿದ್ದಂಥ ಮಕ್ಕಳು.
ಬೇಕಾ ಸ್ಕೂಲ್ಗೆ ಬೇರೆ ಕಡೆಯಿಂದ ಈಗಾಗಲೇ ಬಳ್ಳೂರಿಂದ
ಅವ್ರಿಗೆ ಒಂದ್ ಸಾವಿರ ಏನ್ಗಾಗುತ್ತೆ ಒಂದು ವರ್ಷಕ್ಕೆ?
ಅಲ್ಲ ಸರ್, ಅದು ಸ್ಕೂಲಿಗೆ ಕಟ್ತಾ ಇದೆ ಸರ್. ಸ್ಕೂಲಿಂದ ಬರೋದು ಸರ್ ಅದು ಸ್ಕೂಲಿಗೆ. ಈ ಹಾಸ್ಟೆಲ್ಸ್ಗಿರೋದು ಯಾವುದಕ್ಕೂ ದುಡ್ಡಿಲ್ಲ ಸರ್, ಫ್ರೀಯಾಗಿ ಹಾಸ್ಟೆಲ್ ಇರೋದು.
ಅದ್ರ ಕೂಡ ಅವ್ರಿಗೆ ಸೋಪು ಅದು ಇದು ಎಲ್ಲ ಎಲ್ಲ ಹಾ.
ಎಲ್ಲ ಕೊಡುತ್ತೆ ಸರ್. ನಮ್ಮದು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಆ ಸ್ಕೂಲ್ ಯೂನಿಫಾರ್ಮ್ ಕೊಡುತ್ತೆ, ಎರಡು ಜೊತೆ ಶೂ ಕೊಡುತ್ತೆ, ಸಾಕ್ಸ್ ಕೊಡುತ್ತೆ, ಬೆಡ್ಶೀಟು, ಹೊತ್ಕೊಳ್ಳೋಕೆ ಬೆಡ್ಡು.
ಸಮಾಜ ಕಲ್ಯಾಣ ಇಲಾಖೆಯಲ್ಲೇ ಬರೋದು. ಐದನೇ ಕ್ಲಾಸ್ ಪಾಸ್ ಆಗಿರುವಂತ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಪಟ್ಟಿರುವಂತ ಎಸ್ ಸಿ ಎಸ್ ಟಿ ಮಕ್ಕಳು ಎಕ್ಸಾಮ್ ಬರೆದ್ರೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಷ್ಠಿತ ಶಾಲೆಗೆ ಅಂತೇಳಿ ಆಯ್ಕೆ ಇರುತ್ತೆ. ಎಕ್ಸಾಮ್ ಅಲ್ಲಿ ಯಾರು ಟಾಪರ್ ಸೆಲೆಕ್ಟ್ ಆಗ್ತಾರೋ ಅವರು ಪ್ರೈವೇಟ್ ಸ್ಕೂಲಲ್ಲಿ ವ್ಯಾನ್ ಫೀಸ್ ಇಂದ ಹಿಡಿದು ಶೂ, ಸಾಕ್ಸು, ಬಟ್ಟೆ, ಬುಕ್ಸು, ಫೀಸ್ ಎಲ್ಲಾನು ಕೂಡ ಆ ಮಕ್ಕಳು ಹನ್ನೆರಡನೇ ತರಗತಿ ಮುಗಿಸೋವರೆಗೂ ಕೂಡ ಸರ್ಕಾರನೇ ಭರಿಸುತ್ತೆ. ಆ ಸ್ಕೀಮ್ ಬಗ್ಗೆ ದಯವಿಟ್ಟು ಹೇಳಿ.
ಹಾಗೂ ಇಲಾಖೆ ಎಲ್ಲ ಇಲಾಖೆ ಸಿಬ್ಬಂದಿ ವರ್ಗದವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಗ್ರಾಮಸ್ಥರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ನಮ್ಮ ಇಲಾಖೆ ಒಂದು ವುಮನ್ ಅಂಡ್ ಚೈಲ್ಡು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಟೋಟಲು ಅಂಗನವಾಡಿಗಳು ಒಂಬತ್ತು ಅಂಗನವಾಡಿಗಳು ಈ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡ್ತವೆ. ಅದರಲ್ಲಿ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳು ಟೋಟಲು ಇನ್ನೂರ ಇಪ್ಪತ್ತು ಜನ ದಾಖಲಾಗಿದ್ದಾರೆ. ಹಾಗೆ ಮೂರು ವರ್ಷದಿಂದ ಆರು ವರ್ಷದ ಮಕ್ಕಳು ನೂರ ಹದಿನೈದು ಜನ ದಾಖಲಾಗಿ ದಾಖಲಾಗಿದ್ದಾರೆ. ಹಾಗೆ ಗರ್ಭಿಣಿಯರು ಐವತ್ತೊಂದು ಜನ ದಾಖಲಾಗಿದ್ದಾರೆ. ಬಾಣಂತಿಯರು ಇಪ್ಪತ್ತೆಂಟು ಜನ ದಾಖಲಾಗಿದ್ದಾರೆ.
ಟೋಟಲ್ ಒಂಬತ್ತು ಅಂಗನವಾಡಿಗಳ ಪೈಕಿ ಟೋಟಲ್ಲು ಬಳ್ಳೂರು ಆರು ಕೇಂದ್ರಗಳು ಸ್ವಂತ ಅಂಗನವಾಡಿ ಕೇಂದ್ರಗಳಾಗಿದ್ದಾವೆ. ಒಂದು ಎರಡು ಎರಡು ಕೇಂದ್ರಗಳಲ್ಲಿ ಶಾಲಾ ಕಟ್ಟಡಗಳಲ್ಲಿ ನಮ್ಮ ಅಂಗನವಾಡಿ ಫಲಾನುಭವಿಗಳು ಅಲ್ಲಿ ಸೌಲಭ್ಯ ಪಡ್ಕೊಳ್ತಿದ್ದಾರೆ. ಅಂಬೇಡ್ಕರ್ ನಗರದಲ್ಲಿ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ನಾವು ಅಂಬೇಡ್ಕರ್ ಅಂಗನವಾಡಿಯನ್ನು ಕಾರ್ಯನಿರ್ವಹಿಸ್ತಿದ್ದೇವೆ. ಇಷ್ಟು ನಮ್ಮ ಅಂಗನವಾಡಿಗಳು ಮಕ್ಕಳು ಮತ್ತೆ ಗರ್ಭಿಣಿ ಬಾಣಂತಿಯರಿಗೆ ಸಂಪೂರ್ಣವಾದ ಆಹಾರ ವಿತರಣೆ ಮತ್ತೆ ಶಾಲಾ ಪೂರ್ವ ಶಿಕ್ಷಣವನ್ನು ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಸಹ ನಾವು ಅಂಗನವಾಡಿಗಳಲ್ಲಿ ಕಲ್ಪಿಸಿಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಚುಚ್ಚುಮದ್ದು ಆರೋಗ್ಯ ಇಲಾಖೆಗೆ ಜೊತೆಗೂಡಿ ಚುಚ್ಚುಮದ್ದು ಸೇವೆಯನ್ನು ಸಹ ಮಕ್ಕಳಿಗೆ ಕೊಡ್ತಿದ್ದೀವಿ. ಮತ್ತೆ ಆರೋಗ್ಯ ತಪಾಸಣೆ ಸಹ ತಿಂಗಳು ಪ್ರತಿ ತಿಂಗಳು ಸಹ ಆ ಮಕ್ಕಳಿಗೆ ಅಲ್ಲಿ ದಾಖಲಾಗಿರುವಂಥ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಅಷ್ಟೇ ಆರೋಗ್ಯ ತಪಾಸಣೆ ಸಹ ಮಾಡಿ ಹೈಟ್ ವೆಯ್ಟ್ ಮತ್ತೆ ಗ್ರೋತ್ ಚಾರ್ಟ್ನ ನಾವು ಮೇಂಟೈನ್ ಮಾಡ್ತಿರ್ತೀವಿ. ಮತ್ತೆ ಮಾಹಿತಿ ಸೇವೆ ಮಾಹಿತಿ ಸೇವೆಯನ್ನು ಸಹ ಪ್ರತಿಯೊಬ್ಬರಿಗೂ ಅಷ್ಟೇ ಏನಾದರೂ ಇಲಾಖೆಯಿಂದ ಏನಾದರೂ ಮಾಹಿತಿ ಏನಾದರೂ ಸಾರ್ವಜನಿಕರಿಗೆ ಬೇಕಾಗಿದ್ರೆ ಇಮಿಡಿಯೇಟ್ಲಿ ನಮ್ಮ ಅಂಗನವಾಡಿಯಲ್ಲಿ ಮೊದಲ ಮೊದಲ ಮಗುವಿಗೆ ಐದು ಸಾವಿರಗಳ ಅನುದಾನವನ್ನು ಸಹ ಎರಡು ಕಂತುಗಳಲ್ಲಿ ನಾವು ಕೊಡ್ತಿರ್ತೀವಿ. ಅದು ಡಿ ಬಿ ಟಿ ಮುಖಾಂತರ ಅವರ ಖಾತೆಗಳಿಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ನಾವು ಸಲುವ ಸೌಲಭ್ಯವನ್ನು ಕಲ್ಪಿಸಿಕೊಡ್ತಿದ್ದೀವಿ. ಹಾಗೆ ಎರಡನೇ ಹೆಣ್ಣು ಮಗುವಿಗೆ ಹೆಣ್ಣು ಮಗುವಿಗೆ ಆದರೆ ಅವರಿಗೆ ಆರು ಸಾವಿರ ರೂಪಾಯಿಗಳನ್ನ ಅವರಿಗೆ ಡಿ ಬಿ ಟಿ ಮುಖಾಂತರ ಪ್ರತಿ ಫಲಾನುಭವಿಗೆ ನಾವು ನೀಡ್ತಿರ್ತೇವೆ. ಹಾಗೆ ಭಾಗ್ಯಲಕ್ಷ್ಮಿ.
ಅಂತಂದ್ರೆ ಅವರು ಸುಮಾರು ಸಾರಿ ತಮ್ಗೆ ಅರ್ಜಿಗಳೆಲ್ಲ ಕೊಟ್ಟು ಪಂಚಾಯತಿಲಿ ಅವರು ಬೇಕೇ ಬೇಕು ಅಂತ ಆಟ ಹಿಡಿತಾ ಇದ್ದಾರೆ.
ಓಕೆ
ಆವತ್ತು ಸಭೆಯಲ್ಲಿ ತೀರ್ಮಾನ ಮಾಡಿ ಅವ್ರಿಗೊಂದು ಐದು ಲಕ್ಷ ಕೊಟ್ಟಿದ್ವಿ, ಬಟ್ ಕಾಮಗಾರಿ ಸ್ಟಾರ್ಟ್ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದ್ರೆ ಹದಿನಾರು ಹದಿನೇಳು ಲಕ್ಷಕ್ಕೆ ಎಸ್ಟಿಮೇಟ್ ಕೊಟ್ಟಿದ್ದಾರೆ ಇಂಜಿನಿಯರ್.
ಓಕೆ ಸರ್,
ಆದ್ರೇನು ಅದರಲ್ಲಿ ಸಂಪ್ ಇರ್ಬೇಕಂತೆ, ಅಡಿಗೆ ಮನೆ ಇರ್ಬೇಕಂತೆ, ಗೋಡನ್ ರೂಮ್ ಇರ್ಬೇಕಂತೆ, ಇದೆಲ್ಲ ನಿಜನಾ?
ಹೌದು ಸರ್, ಹೌದು ಸರ್.
ಅದೆಲ್ಲ ಬರುತ್ತೆ ಇನ್ಕ್ಲೂಡ್. ಅದೆಲ್ಲ
ಅದೇ ಶಾಲೆ ಅಂದರೆ ಈಗ ಹಾಂ sir,
ಲಕ್ಷಕ್ಕೆ ಎಸ್ಟಿಮೇಟ್ ಕೊಟ್ಟಿದ್ದಾರೆ. ಈಗ ಹದಿನೈದು ಲಕ್ಷ ಸಾಲದಿಲ್ಲ, ಐದು ಐದು ಲಕ್ಷ ಸಾಲದಿಲ್ಲ ಅವ್ರಿಗೆ. ಅದರಿಂದ ತಾವು ಹನ್ನೆರಡು ಲಕ್ಷ ಕೊಟ್ರೆ ಇಮಿಡಿಯೇಟ್ ಆಗಿ ಅವ್ರ ಕೆಲಸ ಪೂರ್ಣಗೊಳಿಸ್ತೀವಿ. ಮಿಕ್ಕಿದ ಪಂಚಾಯತಿ ಕಡೆಯಿಂದ ಅವ್ರಿಗೆ ಏನಿದೆಯೋ ಅವ್ರಿಗೆ ಕೆಲಸ ಮಾಡಿ ಅವ್ರಿಗೂ ಒಂದು ಅಂಗನವಾಡಿ ಇಮಿಡಿಯೇಟ್ ಆಗಿ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲಿ ಪಂಚಾಯತಿ ಮುತುವರ್ಜಿ ವಹಿಸುತ್ತೆ. ಬಟ್ ನೀವು ಅದಕ್ಕೆ ಸಹಾಯ ಮಾಡಬೇಕು ಅಂತ ಈ ಸಭೆ ಮುಖಾಂತರ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ sir.
okay, thank you sir.
ಇದು ತುಂಬಾ Serious ಇದೆ. ಅವ್ರಿಗೆ ಎಲ್ಲ ಜನ ಒಂದ್ ಮೂರ್ ಜನ ಅವ್ರಿಗೆ ಕ್ವಶನ್ ಮಾಡ್ತಾ ಇದ್ದಾರೆ.
Sir ಆದಷ್ಟು ಬೇಗ ಇದು ಮಾಡಿಕೊಡ್ತೀವಿ ಸರ್, ತಿಂಗಳ ಒಳಗಡೆ ಇದು ಮಾಡ್ತೀವಿ
ಹಾ? ಒಂದ್ ತಿಂಗಳ ಒಳಗಡೆ ನಾವು ನಿಮ್ಗೆ ಎಷ್ಟು ದಿನದಲ್ಲಿ ಅಪ್ರೋಚ್ ಮಾಡ್ಬೋದು ಅಥವಾ ಕಾಲ್ ಮಾಡ್ಬೋದು ಅಥವಾ ನಿಮ್ಮನ್ನ ಭೇಟಿ ಮಾಡ್ಬೋದು?
ಎನಿ ಟೈಮ್ ಸರ್. ಈಗ ನಾನು ನನಗೆ ಗೊತ್ತಾಗಿಲ್ಲ, ಅದಕ್ಕೋಸ್ಕರ ಒಂದು ತಿಂಗಳು ಕೇಳ್ತಿದ್ದೀನಿ.
ಓಕೆ,
ಒಂದು ತಿಂಗಳ ಒಳಗಡೆ ನಾನು ಅಪ್ರೋಚ್ ಮಾಡಿ ತಮಗೆ ಮಾಹಿತಿ ಕೊಡ್ತೀನಿ sir.
ಆಯ್ತು ಸರ್, ಪರವಾಗಿಲ್ಲ. ಯಾಕಂದ್ರೆ ಟೈಮ್ ಬೇಕು. ನನ್ಗೊಂದ್ ತಿಂಗಳಲ್ಲಿ ನೀವು ಅದ್ ಅಮೌಂಟ್ ಏನಾದ್ರು ಕೊಟ್ರೆ ನಮ್ಮ ಪಂಚಾಯತಿನ ನಿಮ್ ಜೊತೆಗೆ ಸಹಕಾರ ಕೊಟ್ಟು ಒಳ್ಳೆ ಕೆಲಸ ಮಾಡಿ ಮಕ್ಕಳಿಗೆ ಅನುಕೂಲ ರೀತಿ ಎಲ್ಲರೂ ಸೇರಿ ಸಪೋರ್ಟ್ ಮಾಡಿ ಮಾಡಿ ಮಾಡೋಣ.
Okay sir, thank you sir.
ತಾವು ದಯವಿಟ್ಟು ಒಂದ್ ಸ್ವಲ್ಪ ಈ ಊರಿಗೋಸ್ಕರ, ಈ ಮಕ್ಕಳಿಗೋಸ್ಕರ ಒಂದ್ ಸ್ವಲ್ಪ ರಿಸ್ಕ್ ತಗೊಂಡು ಕೆಲಸ ಮಾಡ್ಕೊಡಿ sir.
Hundred percent hundred percent.
ಅವ್ರು ನಾಲ್ಕು ಜನ ಮೆಂಬರ್ ತುಂಬಾ ರಿಸ್ಕ್ ಮಾಡಿ ತಗೊಂಡಿದ್ದಾರೆ ಈ ವಿಚಾರವಾಗಿ.
ನನ್ನ number sir nine six eight double six three one nine six zero sir. Nine six eight double six three one nine six zero.
Sir, ಒಂದ್ ನಿಮಿಷ, ಎಜುಕೇಶನ್ ಸಂಬಂಧಪಟ್ಟಂಗೆ ಇನ್ನೊಂದು ಪ್ರಶ್ನೆ. ಇಷ್ಟೆಲ್ಲ ಬೇಕಾಗಿಲ್ಲ, ಮಗು ನೈಂಟಿ ಫೈವ್ ಮೇಲೆ ನೈಂಟಿ ಮೇಲೆ ಸ್ಕೋರ್ ಮಾಡಿದ್ಯಾ ಅಂತ ಮಕ್ಕಳನ್ನ ಗುರುತಿಸ್ಬಿಟ್ಟು ಎಷ್ಟು ಮಕ್ಕಳಿಗೆ ನೀವು ಪ್ರತಿಭಾ ಪುರಸ್ಕಾರವನ್ನ ಕೊಟ್ಟಿದ್ದೀರಾ? ನಿಮ್ ಪಂಚಾಯತಿನಲ್ಲಿ ಓದ್ತಾ ಇರೋ ಮಕ್ಕಳನ್ನ ಒಂದು ನೈಂಟಿ ಪರ್ಸೆಂಟ್ ಮೇಲೆ ತೆಗಿತಾ ಇದೆ ಅಂದ್ರೆ ಆ ಮಗುಗೆ ನೀವೇ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಗ್ರಾಮ ಪಂಚಾಯತಿ ಉತ್ತರ ಕೊಡ್ಬೇಕು.
ಗ್ರಾಮ ಸಭೆ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ, ಎಲ್ಲರಿಗೂ ನಮ್ಮ ಪರವಾಗಿ ಧನ್ಯವಾದಗಳು. ಕಾಲು ಪರ್ಸೆಂಟ್ ಪರವಾಗಿಲ್ಲ, ಅವ್ರ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಇದು ಅದಕ್ಕೆ ತಕ್ಕಂತೆ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು, ಹಾಗೆ ಪಿ ಡಿ ಅವರು ಎಲ್ಲರೂ ಸೇರಿ ಅದಕ್ಕೊಂದು ಒಳ್ಳೆ ರೀತಿಯ ಒಂದು ಕೆಲಸ ಕಾರ್ಯಕ್ರಮಗಳನ್ನ ಮಾಡಿಕೊಡ್ತೀವಿ ಅಂತ ನಾನು ಹೇಳ್ತೀನಿ ಅಷ್ಟೇ. Thank you.
ಸಾಕಷ್ಟು ಗೊಂದಲಗಳು ಆಯಿತು ಗ್ರಾಮ ಸಭೆ ಗ್ರಾಮ ಸಭೆನೇ ಮಾಡಬಾರ್ದು ಅಂತ ಅಂತ ಅಡ್ಡ ಹಾಕಿದ್ರು.
ಹೌದು, ಅವರ ಸಮಸ್ಯೆನ ಅವ್ರು ಹೇಳವ್ರೆ. ಅಲ್ಲಿ ಕೆಲವೊಂದು ಕಾ ಇವು ಅಧ್ಯಕ್ಷರು ಬಂದಿಲ್ಲ ಪಾಪ, ಅವ್ರಿಗೂ ಏನೋ ಸ್ವಲ್ಪ ತೊಂದರೆಗಳಿರ್ತವೆ. ಅದಕ್ಕೆ ನಮ್ಮ ಸದಸ್ಯರು ಫೋನ್ ಮಾಡಿ ಕರೆಸಿದ್ರು. ಅವರು ಬಂದು ಅವ್ರಿಗೇನು ಗೊತ್ತಿದೆಯೋ ಅದು ತಿಳಿಸ್ಕೊಟ್ಟಿದ್ದಾರೆ, ಅದ್ರ ಮೂಲಕ ಮಾಡ್ತಾರೆ.
ಅಲ್ಲ, ಪ್ರಮುಖವಾಗಿ ಅಬಕಾರಿ ಮತ್ತು ಇಲಾಖೆ ಮತ್ತು ಕಂದಾಯ ಇಲಾಖೆ ಬರಬೇಕಾಯ್ತು, ಅಧಿಕಾರಿಗಳೇ ಬಂದಿಲ್ಲ.
ಹಾಂ,
ಯಾಕೆ ಗ್ರಾಮ ಸಭೆಯಿಂದ ನಿಮ್ಗೆ ಗ್ರಾಮ ಪಂಚಾಯತಿ ಅವ್ರಿಗೆ ಮಾಹಿತಿ ಕೊಟ್ಟಿರಲಿಲ್ಲ ನೀವು?
ಇಲ್ಲ ಇಲ್ಲ, ಖಂಡಿತ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ವಿ. ಅದು ಬರದೇ ಇರೋದು ಅವ್ರ ಕಾರಣ ಹೊರತು ನಾವು ಕಾರಣ ಇಲ್ಲ. ನಮ್ಮ ಇದು ಪಂಚಾಯಿತಿ ಪರವಾಗಿ ಎಲ್ಲ ಇದಕ್ಕೂ ಡಿಪಾರ್ಟ್ಮೆಂಟ್ಗೂ ನಮ್ಮ ಕಡೆಯಿಂದ ಮಾಹಿತಿ ತಲುಪಿದೆ.
ಬರ್ದಿರೋ ಅಧಿಕಾರಿಗಳು ಯಾವ ರೀತಿ ಕ್ರಮ ತಗೋತೀರಾ ಮೇಡಮ್?
ಅವರಿಗೆ ನಾವು ಎಲ್ಲ ಸದಸ್ಯರ ಜೊತೆ ಮಾತಾಡಿ ಒಂದು ಹಾಂ ನೋಟಿಸ್ ಜಾ
ನೋಟಿಸ್.
ಇವತ್ತು ಬಹಳ ಯಶಸ್ವಿಯಾಗಿ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಯ ಏನು ಗ್ರಾಮ ಸಭೆಯನ್ನು ದಾಸನಪುರ ಗ್ರಾಮದಲ್ಲಿ ನಡೆಸಿದ್ದೀವಿ. ಇಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎಲ್ಲರೂ ಕೂಡ ದಾಸನಪುರ ಗ್ರಾಮ ಇರ್ಬೋದು, ಅರಳ್ಳಿ ಗ್ರಾಮ ಇರ್ಬೋದು, ಕೊಡ್ಲಿಪುರ ಇರ್ಬೋದು, ಹಳೆಹಳ್ಳಿ ಇರ್ಬೋದು, ಬಳ್ಳೂರಿನವ್ರು ಎಲ್ಲರೂ ಸೇರಿ ಅವರವರ ಸಮಸ್ಯೆಗಳನ್ನು ಹೇಳಿದ್ದು ಉಂಟು. ಕೆಲವೊಂದು ಅಧಿಕಾರಿಗಳು ಗೈರಾಗಿದ್ದರಿಂದ ಬಾಯ್ಕಟ್ ಮಾಡಬೇಕು ಈ ಗ್ರಾಮ ಸಭೆಯನ್ನು ಅಂತ ಒತ್ತಡ ತಂದಿದ್ದು ಉಂಟು. ನನ್ನ ಮನವಿ ಕೂಡ ಈ ಗ್ರಾಮ ಸಭೆ ಒಂದು ಉತ್ತಮ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಎಲ್ಲ ಇಲಾಖೆಗಳವರು ಬಂದು ಆ ಗ್ರಾಮ ಸಭೆಯಲ್ಲಿ ಏನೇನು ಯೋಜನೆಗಳಿದೆ, ಏನೇನು ಜನರಿಗೆ ತಲುಪ್ಬೋದು, ನೇರವಾಗಿ ಅವ್ರಿಗೆ ತಲುಪಿಸೋ ಅಂಥ ಕೆಲಸ ಮಾಡ್ಬೋದು. ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಬಂದು ಇಲ್ಲಿ ಆಸನರಾಗಿದ್ದರೆ ನಮ್ಮೆಲ್ರಿಗೂ ಸಂತೋಷ ಆಗ್ತಾಯಿತ್ತು. ಕಳೆದ ಬಾರಿನೂ ಕೂಡ ಇದೇ ರೀತಿ ಆಗಿದ್ದಾಗ ನಾವೆಲ್ರಿಗೂ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಇವತ್ತು ಕೂಡ ನಾವು ಹೇಳ್ತಾ ಇದ್ದೀವಿ, ಎಲ್ಲ ಅಧಿಕಾರಿಗಳಿಗೆ ನಮ್ಮ ಗ್ರಾಮ ಪ ಗ್ರಾಮ ಸ ಏನು ವಾ ಏನು ಗ್ರಾಮ ಸಭೆಯಲ್ಲಿ ಎಲ್ಲರೂ ಕೂಡ ಹಾಜರಿರಬೇಕು ಅಂತ ಒತ್ತಡನ ಏರೋದ್ರ ಜೊತೆಗೆ ಈಗ ಯಾರ್ಯಾರು ಯಾವ್ಯಾವ ಇಲಾಖೆಗಳು ಬಂದಿಲ್ಲ ಅವ್ರಿಗೆ ನಮ್ಮ ಪಂಚಾಯಿತಿ ವತಿಯಿಂದ ಒಂದು ನೋಟಿಸನ್ನು ಕೂಡ ಕೊಡೋಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ದಾಸನಪುರ ಗ್ರಾಮದಲ್ಲಿ ಬಹಳ ಉತ್ತಮವಾಗಿ ಸಲಹೆ ಮತ್ತು ಅವರ ಕಷ್ಟಗಳನ್ನು ಹೇಳ್ಕೊಂಡಿದ್ದಾರೆ. ಅವೆಲ್ಲದಕ್ಕೂ ಕೂಡ ನಮ್ಮ ಪಂಚಾಯಿತಿ ನಮ್ಮ ಕೈಲಿ ಎಷ್ಟು ಮಟ್ಟಿಗೆ ಸಾಧ್ಯವಾಗುತ್ತೋ ಅಷ್ಟು ಮಟ್ಟಿಗೆ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ. ನಮ್ಮ ಏನು ನಾವೆಲ್ಲ ಸದಸ್ಯರಾಗಿದ್ದೀವಿ, ಅಧ್ಯಕ್ಷರಾಗಿದ್ದೀವಿ, ಎಲ್ಲರೂ ಒಟ್ಟಿಗೆ ಕೂಡಿ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಹೇಳ್ತಾ ಈ ಒಂದು ಗ್ರಾಮ ಸಭೆಗೆ ಹಾಜರಿದ್ದ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ರಿಗೂ ಹಾಗೂ ಈ ಸಭೆಯಲ್ಲಿ ಆಗಮಿಸಿದ್ದಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಗ್ರಾಮ ಸಭೆ ಯಶಸ್ವಿಯಾಗಿದ್ದಕ್ಕೆ ಧನ್ಯವಾದಗಳು.
ಮೊದಲನೇ ಸುತ್ತಿನ ಗ್ರಾಮ ಸಭೆ ಇವತ್ತು ದಾಸನಪುರ ಗ್ರಾಮದಲ್ಲಿ ನಡೀತಾ ಇದೆ. ಏನು ಗ್ರಾಮ ಸಭೆ ಅಂದರೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಪರಿಹಾರಗಳನ್ನು ಹುಡುಕ್ಲಿಕ್ಕೆ ಒಂದು ವೇದಿಕೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ವೇದಿಕೆ ಅನೇಕ ಪಾಠಗಳನ್ನು ಸಹ ಕಲಿಸಿದೆ. ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು, ಸಾರ್ವಜನಿಕರ ಜೊತೆ ಯಾವ ರೀತಿ ನಾವೆಲ್ಲ ಹೊಂದಾಣಿಕೆಯಲ್ಲಿರಬೇಕು, ಅವರ ಕೆಲಸ ಕಾರ್ಯಗಳು ಏನಾಗಿದೆ ಏನಾಗಿಲ್ಲ, ಯಾರೆಲ್ಲ ರೆಕಮೆಂಡ್ ತಗೊಂಡೋಗಿ ಎಲ್ಲೋ ಕೆಲಸ ಮಾಡಿರ್ತಾರೆ, ಕೆಲವೆಲ್ಲ ಎಮರ್ಜೆನ್ಸಿ ಕೇಸ್ಗಳಿರ್ತವೆ, ಅವೆಲ್ಲ ಮಾಡಿರೋದಿಲ್ಲ, ಅವೆಲ್ಲನೂ ಸಹ ಒಂದು ಗ್ರಾಮ ಸಭೆ ನಡೆದಾಗ ಕೂಲಂಕುಷವಾಗಿ ನಮ್ಗೆ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ದಾಸನಪುರ ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳನ್ನು ಜನ ಹೇಳ್ಕೊಂಡಿದ್ದಾರೆ. ಅವ್ರನ್ನ ಸಮಾಧಾನ ಪಡಿಸಿ ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು ಅಂತೇಳಿ ಸುಮಾರು ಅರ್ಜಿಗಳು ಬಂದಿದೆ. ಜನರ ಅಭಿಪ್ರಾಯವನ್ನು, ಸಾರ್ವಜನಿಕರ ಅಭಿಪ್ರಾಯವನ್ನು ಒಬ್ಬ ಉಪಾಧ್ಯಕ್ಷನಾಗಿ ಸಭೆಯಲ್ಲಿ ಅವ್ರದ್ದು ಎಲ್ಲ ಮಾಹಿತಿಗಳನ್ನು ತಗೊಂಡು ಅವ್ರಿಗೆ ಒಂದು ಎಂಬತ್ತು ಪರ್ಸೆಂಟು ನಾನೀಗೇನು ಆಶ್ವಾಸನೆ ಕೊಟ್ಟಿದ್ದೀನಿ ಅದರಲ್ಲಿ ಎಂಬತ್ತು ಎಂಬತ್ತೈದು ಪರ್ಸೆಂಟು ನೆರವೇರಿಸಲಿಕ್ಕೆ ಈ ಒಂದು ಒಂದೂವರೆ ತಿಂಗಳಲ್ಲಿ ಎಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರೋದು, ಏನೋ ಅಂತ ದೊಡ್ಡ ಪ್ರಾಬ್ಲಮ್ಸ್ ಏನಿಲ್ಲ. ಆ ಪ್ರಾಬ್ಲಮ್ಸನ್ನು ಒಂದು ಎಂಬತ್ತು ಎಂಬತ್ತೈದು ಪರ್ಸೆಂಟು ಇನ್ನೊಂದು ಒಂದೂವರೆ ತಿಂಗಳಲ್ಲಿ ನಾವು ಆ ಜನರಿಗೆ ಏನು ಏನು ಆಶ್ವಾಸನೆ ಕೊಟ್ಟಿದ್ವು ಅದನ್ನ ನೆರವೇರಿಸಲಿಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳ ಸಮ್ಮುಖದಲ್ಲಿ ಕೈಗೊಂಡು ಅವರ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಡ್ತೀವಿ. ಹಾಗೆ ಏನು ಈ ಸಭೆಯಲ್ಲಿ ಕೆಲವು ಅಧಿಕಾರಿಗಳು ಗೈರಾಗಿದ್ದರು ಅಂತೇಳಿ ಸುಮಾರು ಜನ ಗಲಾಟೆ ಮಾಡಿದ್ರು. ಹೌದು, ನಿಜ, ಅದು ಸಭೆ ಸಭೆಯಲ್ಲೂ ಇದೇ ಆಗ್ತಾಯಿದೆ. ನಾನು ನಿಮ್ಮ ವಾಹಿನಿ ಮುಖಾಂತರವಾಗಿ ಅವರಿಗೆ ಎಚ್ಚರಿಕೆಯನ್ನು ಸಹ ಇದು ಒಂದು ಉಪಾಧ್ಯಕ್ಷನಾಗಿ ನಾನು ಕೊಡ್ತಾಯಿದ್ದೀನಿ. ಯಾಕಂದರೆ ಅಧಿಕಾರಿಗಳಿಲ್ಲ ಅಂದರೆ ಜನ ರೊಚ್ಚಿಗೇಳ್ತಾರೆ, ಅದನ್ನ ತಡಿಲಿಕ್ಕೆ ನಾವು ಸಾಧ್ಯ ಇಲ್ಲ. ಯಾಕಂದರೆ ಈ ಸಭೆ ಮಾಡೋದೇ ಜನರಿಗೋಸ್ಕರ. ಆ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ನಿಮ್ಮ ಎಲ್ಲ ವಾಹಿನಿ ಮುಖಾಂತರವಾಗಿ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾಯಿದ್ದೀನಿ. ಇದು ಬಳ್ಳೂರು ಪಂಚಾಯಿತಿ ಅಂತಲ್ಲ, ಸಭೆ ಮಾಡೋ ಅಂಥದ್ದು ಜನ ಕಷ್ಟ ಸುಖಗಳಿಗೆ ಕ ಜನ ಕಷ್ಟ ಸುಖಗಳಿಗೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಸಭೆ ನಡೆದಾಗ ಅಧಿಕಾರಿಗಳು ಆರು ತಿಂಗಳಿಗೊಮ್ಮೆ ನಡೆಯುವಂಥ ಒಂದು ಸಭೆಗೆ ಅಟೆಂಡ್ ಮಾಡಿ ಜನರ ಕಷ್ಟ ಸುಖಗಳನ್ನು ನೇರವಾಗಿ ಆಲಿಸಿ ಅದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಇಲ್ಲಾಂದರೆ ಜನ ನಿಮಗೆ, ನೀವೆಲ್ಲೋ ಕೂತಿರ್ತೀರ ಎ ಸಿ ಆಫೀಸ್ಗಳಲ್ಲಿ, ಇಲ್ಲಿ ಪಿ ಡಿ ಒ, ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರುಗಳನ್ನು ಬೆಂಡೆತ್ತಾರೆ. ಇದಕ್ಕೆ ಜವಾಬ್ದಾರಿಗಳು ನೀವು ಆಗ್ತೀರಾ. ಇದ್ರ ಪ್ರ ನಾವು ನಾವು ಇದು ಸೀರಿಯಸ್ ಆಗಿ ತಗೊಂಡು ಪಿ ಡಿ ಒ ಕಡೆಯಿಂದ ನೋಟಿಸನ್ನು ನಿಮ್ಮ ಮೇಲಧಿಕಾರಿಗಳಿಗೆ ಕೊಡೋ ಮುಖಾಂತರವಾಗಿ ಹೇಳ್ತಾ ಇದ್ದೀನಿ, ಚಾಟಿ ಬೀಸೋ ಕೆಲಸ ಆಗ್ತದೆ. ದಯವಿಟ್ಟು ಎಲ್ಲರೂ ಸಹ ಇನ್ಯಾವುದೇ ಪಂಚಾಯಿತಿಗಳಲ್ಲಿ ಗ್ರಾಮ ಸಭೆ ಆದರೆ ಭಾಗವಹಿಸಿ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅಂತ ಹೇಳ್ದ. ಹಾಗೆ ಗ್ರಾಮ ಸಭೆಗೆ ಬಂದಿದ್ದಂಥ ಎಲ್ಲರೂ ಸ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ಅಧ್ಯಕ್ಷರಿಗೆ, ಪಿ ಡಿ ಒ ಅವರಿಗೆ, ಪಿ ಡಿ ಅವರು ತುಂಬ ಸಹಕಾರ ಕೊಟ್ಟು ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಮುಂದೆ ಸಹ ಮಾಡ್ತಾರೆ. ಜನರಿಗೆ ಎಲ್ಲ ರೀತಿ ಅನುಕೂಲ ಆಗ್ತಾ ಇದೆ, ಅನುಕೂಲ ಆಗೋ ರೀತಿ ಮಾಡ್ತೀವಿ ಮುಂದೆ ಸಹ. ದಾಸನಪುರ ಜನತೆಗೆ ಮತ್ತೊಮ್ಮೆ ವಿಶೇಷವಾದಂಥ ಅಭಿನಂದನೆಗಳನ್ನು ತಿಳಿಸ್ತೀನಿ. ಯಾಕಂದರೆ ಸುಮಾರು ಒಂದು ನೂರು ಜನ ಇದ್ದರು, ನೀವೆಲ್ಲ ನೋಡಿದ್ದೀರಾ, ಅವರ ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ಮುಂದೆ ಬಂದಿದ್ದಾರೆ. ಅದಕ್ಕೆ ಅಪ್ರಿ ಅಪ್ರಿಷಿಯೇಟನ್ನು ಮಾಡ್ತಾ ಇದೊಂದು ಒಳ್ಳೆ ಸಭೆ ಆಗಿದೆ. ಗಲಾಟೆ ಇದ್ದೇ ಇರುತ್ತೆ, ಗಲಾಟೆ ಇದ್ದಾಗಲೇ ಎಲ್ಲ ಕಷ್ಟ ಸುಖ ಗೊತ್ತಾಗೋದು. ಆದ್ದರಿಂದ ಇದೊಂದು ಪ್ರಯೋಜಿತವಾಗಿ ಆದಂಥ ಒಂದು ಗ್ರಾಮ ಸಭೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆಡಳಿತ ಮಂದಿರಿಗೆ, ಸಿಬ್ಬಂದಿ ವರ್ಗದವ್ರಿಗೆ, ನಮ್ಮ ಪಿ ಡಿ ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ತಿಳಿಸಿ ನಾನು ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ದೇವ್.